ಎಲ್ಲರಿಗೂ ನಮಸ್ಕಾರ and welcome to Sowmya Media channel. ಇವತ್ತು ನವರಾತ್ರಿ ಐದನೇ ದಿನ ಮಾತಾ ಸ್ಕಂದಮಾತೆಗೆ ಆರಾಧಿಸಲಾಗಿದೆ. ಪ್ರಸಾದಕ್ಕೆ ಇಡಬೇಕಾಗಿರೋದು ಬಾಳೆಹಣ್ಣು. ಸ್ಕಂದಮಾತೆ ಶಾಂತಿ, ಬುದ್ಧಿ, ಜ್ಞಾನ ಮತ್ತು ಧೈರ್ಯವನ್ನು ಅನುಗ್ರಹಿಸುತ್ತಾಳೆ. ಸ್ಕಂದಮಾತೆ ಆರಾಧನೆ ಮಾಡುವುದರಿಂದ ಕುಟುಂಬದಲ್ಲಿ ಸಮೃದ್ಧಿ, ಮಕ್ಕಳಿಗೆ ಆರೋಗ್ಯ ಮತ್ತು ಐಶ್ವರ್ಯ ವೃದ್ಧಿ ಆಗುತ್ತದೆ ಎಂದು ನಂಬಿಕೆ ಇದೆ. ಪೂಜೆ ಮುಗಿಸಿ ಸಂಜೆ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೊರಟ್ವಿ. ಸ್ಕಂದಮಾತೆ ಎಂದರೆ ಕುಮಾರಸ್ವಾಮಿ ಅವರ ತಾಯಿ. ಅವರು ಸಿಂಹದ ಮೇಲೆ ಕುಳಿತು ಕೈಯಲ್ಲಿ ಕುಮಾರಸ್ವಾಮಿಯನ್ನು ಎತ್ತಿಕೊಂಡಿರುವ ರೂಪದಲ್ಲಿ ಕಾಣಿಸುತ್ತಾರೆ. ಒಮ್ಮೆ ದೇವತೆಗಳು ಮತ್ತು ಅಸುರರ ನಡುವೆ ಭೀಕರವಾದ ಯುದ್ಧ ನಡೆಯಿತು. ತಾರಕಾಸುರ ಎಂಬ ರಾಕ್ಷಸನು ತೀವ್ರ ತಪಸ್ಸು ಮಾಡಿ ಬ್ರಹ್ಮದೇವರಿಂದ ವರ ಪಡೆದು ದೇವತೆಗಳನ್ನು ಜಯಿಸಲು ಪ್ರಾರಂಭಿಸಿದನು. ಆತನನ್ನು ಕೊಲ್ಲಬಲ್ಲವರು ಶಿವನ ಮಗ ಮಾತ್ರ ಎಂದು ವರದಲ್ಲಿ ಕೇಳಲಾಗಿತ್ತು. ಅದಕ್ಕಾಗಿ ದೇವತೆಗಳು ಪಾರ್ವತಿಯನ್ನು ಶಿವನ ಪತ್ನಿಯಾಗಿ ಸ್ವೀಕರಿಸಲು ಪ್ರಾರ್ಥಿಸಿದರು. ಬಳಿಕ ಪಾರ್ವತಿ ದೇವಿಯಾಗಿಯೇ ಜನಿಸಿ ಶಿವನ ಜೊತೆ ವಿವಾಹವಾಗಿ ಸ್ಕಂದ ಎಂಬ ಶಕ್ತಿಶಾಲಿಯಾದ ಪುತ್ರನನ್ನು ಪಡೆದರು. ಆತನೇ ತಾರಕಾಸುರನನ್ನು ಸಂಹರಿಸಿದರು. ಇವತ್ತಿನ ದಿನ ಮುಗಿಸ್ತೀನಿ. ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಮೀಟ್ ಮಾಡೋವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಮಾ ದುರ್ಗಾ. ನಮಸ್ಕಾರ.